ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ನಮ್ಮ ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜೀವನದಲ್ಲಿ ಒಮ್ಮೆಯಾದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ನಾನು ಹೇಳುತ್ತೇನೆ. ಇದು ಎಲ್ಲಿದೆಯಪ್ಪ ಅಂದರೆ ಇದು ಮೈಸೂರಿನ ಉದಯಗಿರಿ ಎನ್ನುವ ಒಬ್ಬ ಒಂದು ನಗರದಲ್ಲಿದೆ. ಇದು ಯಾವ ದೇವಸ್ಥಾನ ಎಂದರೆ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ. ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇರುವುದೇ ನಮ್ಮ ವಿಶ್ವದಲ್ಲಿ ಬೆರಳ್ ಬೆರಳೆಣಿಕೆಯಷ್ಟೇ ದೇವಸ್ಥಾನ ಇರುವುದು. ಅದರಲ್ಲೂ ಇದು ತುಂಬ ಪ್ರಸಿದ್ಧಿಯಾಗಿದೆ, ತುಂಬ ಪ್ರಶಾಂತವಾಗಿದೆ. ಇದು ಏಷ್ಯಾ ಖಂಡದಲ್ಲೇ ಅತಿ ಎತ್ತರವಾದ ಏಕಶಿಲಾ ಮೂರ್ತಿಯಾಗಿದೆ. ತುಂಬ ಒಳ್ಳೆಯ ದೇವಸ್ಥಾನ ಎಂದಲೇ ಹೇಳಬಹುದು. ಸೂರ್ಯದೇವ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಸೂರ್ಯ ಹುಟ್ಟಲಿಲ್ಲ ಅಂದರೆ ನಮ್ಮ ಪ್ರಪಂಚ ಕತ್ತಲಾಗುತ್ತದೆ, ಜೀವನ ಕೂಡ ಕತ್ತಲಾಗುತ್ತದೆ. ಜೀವನ ಮನುಷ್ಯನು ಜೀವನ ಮಾಡಬೇಕೆಂದರೂ ಸೂರ್ಯದೇವ ಬೇಕು, ಪ್ರಕೃತಿ ಇರಬೇಕೆಂದರೂ ಜ ಸೂರ್ಯದೇವ ಬೇಕು. ಪ್ರತಿಯೊಂದಕ್ಕೂ ಸೂರ್ಯ ಚಂದ್ರ ತಾಯಿ ತಂದೆ ಇರುವ ಹಾಗೆ ಇದ್ದಾರೆ. ಸೂರ್ಯನಿಲ್ಲವೆಂದರೆ ಪ್ರಪಂಚದಲ್ಲಿ ತಾಯಿ ಇಲ್ಲದ ತಬ್ಬಲಿ ಆಗುತ್ತೇವೆ. ಹಾಗೆ ಸೂರ್ಯದೇವ ಇರಲೇಬೇಕು. ಹಾಗೆ ಇಲ್ಲಿ ಆಂಜನೇಯ, ಶಿವ, ಶಿವಲಿಂಗ ಹಾಗೂ ಪಾರ್ವತಿ ದೇವಿ ಮೂರ್ತಿಗಳು ಇದೆ. ದೇವಸ್ಥಾನದ ಸುತ್ತಮುತ್ತ ತುಂಬ ಪ್ರಶಾಂತವಾಗಿದೆ, ತುಂಬ ದೊಡ್ಡದಾಗಿದೆ. ಹಾಗೆ ಅಶ್ವತ್ಥ ಕೂಡ ಅಶ್ವತ್ಥ ಕಟ್ಟೆ ಕೂಡ ಇದೆ. ನೀವು ಒಮ್ಮೆಯಾದರೂ ಇದು ಮೈಸೂರಿನಲ್ಲಿರುವ ಮೈಸೂರಿನಲ್ಲಿ ಉದಯಗಿರಿಯಲ್ಲಿರುವ ದೇವಸ್ಥಾನ ಸೂರ್ಯನಾರಾಯಣ ಸ್ವಾಮಿ ಟೆಂಪಲ್ಗೆ ದಯವಿಟ್ಟು ಒಂದು ಸಲ ಭೇಟಿ ನೀಡಲೇಬೇಕು. ಯಾಕೆಂದರೆ ನಮಗೆ ಸೂರ್ಯ ದೇವನೇ ಆರೋಗ್ಯ, ಆಯಸ್ಸು ಮತ್ತು ಉತ್ತಮ ಬೆಳವಣಿಗೆ ಕೊಡುವುದಕ್ಕೆ ಅವನೇ ಕಾರಣನಾಗಿರುತ್ತಾನೆ. ನಾವು ಒಂದು ದಿನ ಇಮ್ಯಾಜಿನ್ ಮಾಡಿದ್ರೂ ಕೂಡ ಸೂರ್ಯದೇವ ಇಲ್ಲ ಎಂದರೆ ನಡೆಯುತ್ತದೆಯೇ? ಇಲ್ಲ. ಇಲ್ಲಿ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ, ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಪ್ರತಿಯೊಂದು ನಡೆಯುತ್ತದೆ. ಇದು ಸೂರ್ಯದೇವನಿಗೆ ಭಾನುವಾರ ವಾರವಾದ್ದರಿಂದ ಭಾನುವಾರ ಬಂದು ದೇವನಿಗೆ ಅಭಿಷೇಕ ಮಾಡಿಸೋದರಿಂದ, ಪೂಜೆ ಮಾಡಿಸೋದ್ರಿಂದ ತುಂಬ ಉತ್ತಮ ಒಳ್ಳೆ ಆರೋಗ್ಯವೂ ಫಲಿಸುತ್ತದೆ ಹಾಗೂ ಬೆಳವಣಿಗೆ ಕೂಡ ಆಗುತ್ತೇವೆ ಎಂದು ಹೇಳುತ್ತೇನೆ. ಸೂರ್ಯನಾರಾಯಣ ಸ್ವಾಮಿ ಬಗ್ಗೆ ಹೇಳಲು ಜಾಸ್ತಿ ಪದವಿಲ್ಲ, ಏಕೆಂದರೆ ನಿಮಗೆ ಗೊತ್ತು, ಸೂರ್ಯನಾರಾಯಣ ಒಂದು ದಿನ ಬಂದಿಲ್ಲ ಅಂದರೆ ನಮಗೆ ಬದುಕಲು ಅಸಾಧ್ಯವೆಂದು. ಆದರೂ ಈ ದೇವಸ್ಥಾನಕ್ಕೆ ಒಮ್ಮೆ ನೀವು ಭೇಟಿ ಕೊಡಲೇಬೇಕು. ಒಮ್ಮೆ ಭೇಟಿ ಕೊಟ್ಟರೆ ಮತ್ತೆ ಬರೋಣ ಅಂತ ಅನಿಸುತ್ತದೆ. ಅಷ್ಟು ಪ್ರಶಾಂತವಾಗಿದೆ, ಫುಲ್ಲು ಸಸ್ಯ ಕಾಶಿಯಿಂದನೇ ಕೂಡಿದೆ ಅಂತಲೇ ಹೇಳ್ಬೋದು. ಪ್ರಕೃತಿಯಿಂದ ಕೂಡಿದೆ, ವಿಶಾಲವಾಗಿದೆ. ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲನೂ ಕೂಡ ಫಲಿಸುತ್ತದೆ. ನೋಡಿ, ದೇವಸ್ಥಾನದ ಒಳಗೆ ಹೋಗುತ್ತಲೇ ತುಳಸಿ ದೇವಿ ಇರುತ್ತಾರೆ. ಹಾಗೆ ಸೂರ್ಯನಾರಾಯಣ ಸ್ವಾಮಿ ಪಾದವೂ ಕೂಡ ಇದೆ. ಒಳಗಡೆ ಹೋದರೆ ಏಕಶಿಲಾ ಮೂರ್ತಿ ಎಷ್ಟು ಪ್ರಶಾಂತವಾಗಿ ದೊಡ್ಡದು ಎತ್ತರವಾಗಿದೆ. ವಿಶ್ವದ ಏಷ್ಯಾ ಖಂಡದಲ್ಲಿ ಅತಿ ಎತ್ತರವಾದ ಏಕಶಿಲಾ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇದು. ಒಮ್ಮೆ ನೀವು ಭೇಟಿ ಕೊಟ್ಟು ನೀವು ಕೂಡ ನೋಡಿ, ಸೂರ್ಯನಾರಾಯಣ ಸ್ವಾಮಿನ ಕಣ್ತುಂಬ ನೋಡಿ, ಕಣ್ತುಂಬಿಕೊಂಡು ಎಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು ಫಲಿಸಲಿ ಎಂದು ನಾನು ಈ ಮುಖಾಂತರ ಕೇಳಿಕೊಳ್ಳುತ್ತೇನೆ.
ಕೊಡಿ ಕೊಡಿ, ಕವರ್ ಸಮೇತನೇ ಕೊಡಿ, ಹಾಕ್ತಾರೆ ಭಟ್ರು. ಓಂ ಸರ್.
ಓಂ ಶ್ರೀ ಗುರುಭ್ಯೋ ನಮಃ. ರಾಗಿನ ತಗೊಂಡ್ಬನ್ನಿ, ಎಂಟು ತಗೊಂಡ್ಬನ್ನಿ, ಏಟು ಜ್ಞಾಪಕ ಸಾಕಿನ ಅಭಿಷೇಕ ಕೊಡೋದು ಇಲ್ಲ ಅಂದ್ರೆ ಮಾಮೂಲಿ ಕೊಡ್ತಾರೆ. ಹೌದು, ಅದಕ್ಕೆ ಓಂ ಪುಣ್ಯಾಯ ಪುಣ್ಯಕಾಲೇ ಮಹಾಪುಣ್ಯಾಂ ಶುಭದಿತೋ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಗೌರಮ್ಮ ನಾಮ್ನ್ಯಃ ಗಿರೀಶ್ ನಾಮಧೇಯಸ್ಯ ಅನಿತಾ ನಾಮ್ನ್ಯಃ ಯಾಮಿನಿ ನಾಮ್ನ್ಯಃ ಸುರಭಿ ನಾಮ್ನ್ಯಃ ಹರೇಶ್ ನಾಮಧೇಯಸ್ಯ ಆಶ್ಲೇಷ ನಕ್ಷತ್ರೆ ಕರ್ಕಟರಾಶೋ ಜಾತಾಯಾಂ ದೀಪಾ ನಾಮ್ನ್ಯಃ ಉತ್ತರಭಾದ್ರ ನಕ್ಷತ್ರೆ ಮೀನರಾಶೋ ಜಾತಾಯಾಂ ಸಾಹವಿ ನಾಮ್ನ್ಯಃ ಪೂರ್ವಭಾದ್ರ ನಕ್ಷತ್ರೆ ಕುಂಭರಾಶೋ ಜಾತಾಯಾಂ ರಾಕೇಶ್ ನಾಮಧೇಯಸ್ಯ ಸವಿತಾ ನಾಮ್ನ್ಯಃ ಸಹ ಕುಟುಂಬಾನಾಂ ಕ್ಷೇಮಃ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯೈಶ್ವರ್ಯ ಸಿದ್ಧಾರ್ಥ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧಾರ್ಥ ಯಜಮಾನಸ್ಯ ಶರೀರಸ್ಥ ಉಷ್ಣಜರ ತಾಪಜರ ವಿಷಮಜರಾದಿ ಸರ್ವದೃಷ್ಟಿ ವ್ಯಾಧಿ ನಿವಾರಣಾರ್ಥಂ ಉದ್ಯೋಗ ಕ್ಷೇತ್ರೆ ವ್ಯಾಪಾರ ಕ್ಷೇತ್ರೆ ವ್ಯವಹಾರ ಕ್ಷೇತ್ರೆ ದಿನೇ ದಿನೇ ಅಭಿವೃದ್ಧ್ಯಾರ್ಥಂ ಅಧಿಕ ಲಾಭಾಭಿವೃದ್ಧ್ಯಾರ್ಥಂ ಆದಿತ್ಯಾದಿ ನವಾನಾಂ ಗ್ರಹಾಣಾಂ ಶುಭಾಫಲ ಏಕಾದಶ ಸ್ಥಾನ ಸಿದ್ಧಿತ ಪುಣ್ಯಫಲಾಪ್ರಾಪ್ತ್ಯಾರ್ಥಂ ಯಜಮಾನಸ್ಯ ಗೃಹ ಲಕ್ಷ್ಮೀ ನಿವಾರಣಾರ್ಥಂ ಮಹಾಲಕ್ಷ್ಮೀ ಸ್ಥೈರ್ಯತಾಭಿವೃದ್ಧ್ಯಾರ್ಥಂ ಧನ ಕನಕ ವಸ್ತು ವಾಹನಾದಿ ಅಷ್ಟೈಶ್ವರ್ಯತಾಭಿವೃದ್ಧ್ಯಾರ್ಥಂ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವತಾ ಅನುಗ್ರಹಾಭಿವೃದ್ಧ್ಯಾರ್ಥಂ. ಓಂ ಪುಣ್ಯಾಯ ಪುಣ್ಯಕಾಲೇ ಮಹಾಪುಣ್ಯಾಂ ಶುಭದಿತೋ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ವಿಷ್ಣು ಗೋತ್ರೋದ್ಭವಸ್ಯ ನವೀನ್ ಚಂದ್ ನಾಮಧೇಯಸ್ಯ ಭರಣಿ ನಕ್ಷತ್ರೆ ಮೇಷರಾಶೋ ಜಾತಾಯ ರಶ್ಮಿತಾ ನಾಮ್ನ್ಯಃ ಚಿತ್ತಾ ನಕ್ಷತ್ರೆ ಮೀನರಾಶೋ ಜಾತಾಯ ವರುಣ್ಯಾ ನಾಮ್ನ್ಯಃ ಮೃಗಶಿರಾ ನಕ್ಷತ್ರೆ ವೃಷಭರಾಶೋ ಜಾತಾಯ ಸಹ ಕುಟುಂಬಾನಾಂ ಕ್ಷೇಮಃ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ. ಸಂಪೂರ್ಣ.